ನಮಸ್ಕಾರ ವೀಕ್ಷಕರೇ. ರಾಮ ಮಂದಿರ ಅನ್ನೋದು ಶತಮಾನಗಳ ಹೋರಾಟ, ಶತಮಾನಗಳ ವಿವಾದ. ಅದೆಲ್ಲ ಎಲ್ಲಿ ಇತ್ಯರ್ಥ ಆಗಬೇಕೋ ಅಲ್ಲೇ ಇತ್ಯರ್ಥ ಆಗಿದೆ. ಯಾರಿಂದ ಸಮಸ್ಯೆ ಬಗೆಹರಿಯಬೇಕಿತ್ತೋ ಅದು ಬಗೆಹರಿದಿದೆ. ಎಲ್ಲ ಸಮಸ್ಯೆ ಮುಗಿದು ರಾಮ ಮಂದಿರವೇ ನಿರ್ಮಾಣ ಆಗಿ ಈಗ ಉದ್ಘಾಟನೆ ಹಂತಕ್ಕೆ ಬಂದು ನಿಂತಿದೆ. ಅಯೋಧ್ಯೆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ರಾಮ ಮಂದಿರ ನಿರ್ಮಾಣದ ಜೊತೆಗೆ ಎದುರು ಪಾರ್ಟಿ ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಸೂಕ್ತ ಜಾಗವನ್ನ ನೀಡಿ ಮಸೀದಿ ನಿರ್ಮಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು. ಆ ಕಾರ್ಯಗಳು ಕೂಡ ನಡೀತಾ ಇವೆ. ಕೇಂದ್ರ ಸರ್ಕಾರದಿಂದ ಏನೆಲ್ಲ ಅನುದಾನ ಬೆಂಬಲ ಬೇಕೋ ಎಲ್ಲವೂ ಸಿಗ್ತಾ ಇವೆ. ವಿಷಯ ಏನಂದ್ರೆ, ರಾಮ ಮಂದಿರ ನಿರ್ಮಿಸಿರೋದು ನಮಗೆ ಅತ್ಯಂತ ಖುಷಿ ತಂದಿದೆ. ನಮ್ಮ ಸಮುದಾಯದಿಂದ ಇದರ ಬಗ್ಗೆ ಯಾವುದೇ ವಿರೋಧ ಇಲ್ಲ ಅಂತ ಅಯೋಧ್ಯ ಮಸೀದಿ ಟ್ರಸ್ಟ್ ಸೆಕ್ರೆಟರಿ ಅತರ್ ಹುಸೇನ್ ಹೇಳಿದ್ದಾರೆ. ಈಗ ಎಲ್ಲರಲ್ಲೂ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ, ನಿಜಕ್ಕೂ ರಾಮ ಮಂದಿರಕ್ಕೆ ಅಪಸ್ವರ ಎತ್ತುತ್ತಾ ಇರೋದು ಯಾರು? ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಇಷ್ಟೆಲ್ಲ ಕ್ಲಾರಿಟಿ ಇದ್ರೂ ಜನರ ದಿಕ್ಕು ತಪ್ಪಿಸಿದ್ದು ಯಾರು? ರಾಮ ಮಂದಿರದ ಬಗ್ಗೆ ಮುಸ್ಲಿಮರ ಅಸಲಿ ಅಭಿಪ್ರಾಯ ಏನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಮ ಮಂದಿರ ಜಾಗದಲ್ಲಿ ಮೊದಲು ಏನಿತ್ತು, ಅದಕ್ಕೂ ಮೊದಲು ಏನಿತ್ತು, ಇತಿಹಾಸ ಏನ್ ಹೇಳುತ್ತೆ, ಈ ಪ್ರಾಬ್ಲಮ್ ಎಲ್ಲಿಂದ ಶುರುವಾಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಯೋಧ್ಯೆ ಜಾಗ ಶತಮಾನಗಳ ಕಾಲ ವಿವಾದದ ಗೂಡು ಆಗಿದ್ಯಾಕೆ ಅನ್ನೋದಕ್ಕೆ ಉತ್ತರ ಹುಡುಕ್ತಾ ಹೋದ್ರೆ ಸಿಗೋದು ಒಂದೇ ಆನ್ಸರ್, it's nothing but ರಾಜಕೀಯ. ಹೌದು, ಈ ಮಾತನ್ನ ಸುಮ್ ಸುಮ್ನೆ ಹೇಳ್ತಾ ಇಲ್ಲ. ಯಾವ ಜಾಗವನ್ನ ಇದು ಎರಡು ಸಮುದಾಯಗಳ ನಡುವಿನ ಸಮಸ್ಯೆ ಅಂತ ಬಿಂಬಿಸಲಾಗ್ತಾ ಇತ್ತೋ ಅದೇ ಜಾಗದಲ್ಲಿ ಮಂದಿರ ನಿರ್ಮಾಣ ಆಗ್ತಾ ಇರೋದಕ್ಕೆ ಮುಸ್ಲಿಂ ಸಮುದಾಯ ಸಂತಸವನ್ನ ವ್ಯಕ್ತಪಡಿಸ್ತಾ ಇದೆ. ಬೇರೆ ಯಾರದೋ ಬಗ್ಗೆ ಬೇಡ, ಮಂದಿರ ವಿಚಾರ ಕೋರ್ಟ್ನಲ್ಲಿದ್ದಾಗ ಎದುರು ಪಕ್ಷದಲ್ಲಿದ್ದವರೇ ಮಂದಿರಕ್ಕಾಗಿ ಶುಭ ಹಾರೈಸ್ತಾ ಇದ್ದಾರೆ. ನಾವಾಗ್ಲೇ ಹೇಳಿದ ಹಾಗೆ ಅಯೋಧ್ಯ ಮಸೀದಿ ಟ್ರಸ್ಟ್ ಸೆಕ್ರೆಟರಿ ಅತರ್ ಹುಸೇನ್ ಈ ಅಭಿಪ್ರಾಯವನ್ನ ತಿಳಿಸಿದ್ರು. ಅವರು ಏನೇನೆಲ್ಲ ಹೇಳಿದ್ರು ಅನ್ನೋದನ್ನ ಹೇಳ್ತೀವಿ ಕೇಳಿ. ಸುಪ್ರೀಂ ಕೋರ್ಟ್ ನೀಡಿರೋ ತೀರ್ಪನ್ನ ಮುಸ್ಲಿಂ ಸಮುದಾಯ ಒಮ್ಮತದಿಂದ ಸ್ವೀಕರಿಸಿದೆ. ಅಯೋಧ್ಯ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರೋದಕ್ಕೆ ನಮ್ಮೆಲ್ಲರಿಗೂ ಸಂತೋಷ ಇದೆ. ಈ ಮೂಲಕವಾದರೂ ಭಾರತೀಯರ ಮಧ್ಯೆ ಏಕತೆ ಹಾಗೂ ಸೌಹಾರ್ದತೆ ಬೆಳೆಯಲಿ, ಅದಕ್ಕೆ ಈ ಮಂದಿರ ಸಾಕ್ಷಿಯಾಗ್ಲಿ ಅನ್ನೋ ಅಭಿಪ್ರಾಯವನ್ನ ಹೊರಹಾಕ್ತಾರೆ. ಇಷ್ಟು ಮಾತ್ರವಲ್ಲ, ನಮ್ಮ ದೇಶದ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನವೇ ಆಧಾರ ಸ್ತಂಭ. ಆದ್ರಿಂದ ಅಯೋಧ್ಯೆ ತೀರ್ಪು ಬರೋದಕ್ಕೂ ಮುಂಚೆನೆ ನಾವು ಡಿಸೈಡ್ ಮಾಡಿದ್ವಿ. ಅದೇನಂದ್ರೆ, ತೀರ್ಪು ಹೇಗೆ ಬಂದ್ರೂ ಅದರ ಬಗ್ಗೆ ನಾವು ಚಕಾರ ಎತ್ತಬಾರದು ಅಂತ. ನಾವು ಮಾತ್ರ ಅಲ್ಲ, ಯಾವೊಬ್ಬ ಭಾರತೀಯನು ಕೂಡ ಮಂದಿರ ಉದ್ಘಾಟನೆ ಬಗ್ಗೆ ಅಪಸ್ವರವನ್ನ ಎತ್ತಬಾರದು ಅನ್ನೋ ಅಭಿಪ್ರಾಯ ಹೊರಹಾಕ್ತಾರೆ ಅತರ್ ಹುಸೇನ್. ಹೌದು, ಇಂತಹ ಅಭಿಪ್ರಾಯ ಕೇವಲ ಒಬ್ಬರಿಂದ ಬರ್ತಾ ಇರೋದಲ್ಲ. ರಾಮ ಮಂದಿರ ಕುರಿತಂತೆ ಭಾರತದ ಮುಕ್ಕಾಲು ವಾಸಿ ಮುಸ್ಲಿಮರು ಬೆಂಬಲವನ್ನೇ ಸೂಚಿಸ್ತಾ ಇದ್ದಾರೆ.
ಅಂದಹಾಗೆ ಇದನ್ನ ಬಾಯಿ ಮಾತಿಗೆ ಹೇಳ್ತಾ ಇರೋದಲ್ಲ, ಬದಲಾಗಿ ಮೆಗಾ ಸರ್ವೆ ಒಂದರಲ್ಲಿ ಬಂದಿರೋ ಅಸಲಿ ರಿಪೋರ್ಟ್. ಹೌದು, ನ್ಯಾಷನಲಿಸ್ಟ್ ಮುಸ್ಲಿಂ ಆರ್ಗನೈಸೇಷನ್ ಆಗಿರೋ ಮುಸ್ಲಿಂ ರಾಷ್ಟ್ರೀಯ ಮಂಚ್ ಅಥವಾ ಎಂಆರ್ಎಂ ನಡೆಸಿರೋ ಈ ಮೆಗಾ ಸರ್ವೆಯಲ್ಲಿ ಈ ವಿಚಾರ ಬಹಿರಂಗಗೊಂಡಿದೆ. ಆಯುರ್ವೇದ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಮೂಲಕ ನಡೆಸಲಾದ ಈ ಸರ್ವೆಯಲ್ಲಿ ದೇಶದ 74% ಮುಸ್ಲಿಮರು ರಾಮ ಮಂದಿರವನ್ನ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ 72% ಜನರು ಪ್ರಧಾನಿ ಮೋದಿ ಆಡಳಿತದ ಬಗ್ಗೆ ಪಾಸಿಟಿವ್ ರೆಸ್ಪಾನ್ಸ್ ನೀಡಿದ್ದಾರೆ ಅಂತ ಎಂಆರ್ಎಂ ಹೇಳಿಕೊಂಡಿದೆ. ಇನ್ನು 70ರಷ್ಟು ಜನರು ಮೋದಿ ಆಡಳಿತದಲ್ಲಿ ಭಾರತ ಸೂಪರ್ ಪವರ್ ಆಗಿದೆ ಅನ್ನೋದನ್ನು ಕೂಡ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ ಸರ್ವೆಯಲ್ಲಿ ಭಾಗಿಯಾಗಿದ್ದ ಬಹುತೇಕ ಮುಸ್ಲಿಮರು ಹೇಳೋ ಪ್ರಕಾರ ಮಂದಿರ ವಿಚಾರದಲ್ಲಿ ಯಾರಿಗೂ ಸಮಸ್ಯೆ ಅನ್ನೋದಿಲ್ಲ. ಆದರೆ ಎನ್ಡಿ ಮೈತ್ರಿಕೂಟ ಹಾಗೂ ವಿಪಕ್ಷಗಳು ಇದನ್ನ ಸಮಸ್ಯೆ ಮಾಡ್ತಾ ಇವೆ. ಎನ್ಡಿಎ ವಿರುದ್ಧ ಬೇರೆ ಯಾವುದೇ ಪ್ರಬಲ ಆರೋಪ ಇಲ್ಲದೆ ಇರೋದ್ರಿಂದ ರಾಮ ಮಂದಿರ ವಿಚಾರವನ್ನ ವಿವಾದ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಿಸ್ತಾ ಇವೆ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿವೆ. ಇದಿಷ್ಟು ಮಾತ್ರವಲ್ಲದೆ ಮೋದಿ ಸರ್ಕಾರದ ಜನಧನ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನಾ ಹಾಗೂ ಇನ್ನಿತರೆ ಯೋಜನೆಗಳಿಂದ ಜನತೆಗೆ ಆಗ್ತಾ ಇರೋ ಬೆನಿಫಿಟ್ಗಳ ಬಗ್ಗೆ ಸಂತಸವನ್ನ ಹೊರಹಾಕಿದ್ದಾರೆ. ಇನ್ನು ಈ ಸರ್ವೆಯಲ್ಲಿ ಕೆಲ ಆಘಾತಕಾರಿ ವಿಚಾರಗಳು ಹೊರಬಿದ್ದಿವೆ. ಅದೇನಂದ್ರೆ, ನಾಯಕರು ಎನಿಸಿಕೊಂಡವರ ಕೆಲ ನಿಲುವುಗಳು ಜನರ ನಡುವೆ ಕಿತ್ತಾಟವನ್ನ ಉಂಟು ಮಾಡ್ತಾ ಇದೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದಕ್ಕಿಂತ ಅಚ್ಚರಿ ಎನಿಸೋ ಹೇಳಿಕೆ ನೀಡಿರೋದು ಅಯೋಧ್ಯ ಜಾಗದ ಪರ ಕೋರ್ಟ್ನಲ್ಲಿ ಕೇಸ್ ಹಾಕಿ ಲೀಗಲ್ ಹೋರಾಟ ನಡೆಸ್ತಾ ಇದ್ದ ಇಕ್ಬಾಲ್ ಅನ್ಸಾರಿ. ಹೌದು, ಸುಪ್ರೀಂ ಕೋರ್ಟ್ ತೀರ್ಪನ್ನ ಸ್ವಾಗತಿಸಿದ್ದ ಇಕ್ಬಾಲ್ ಅನ್ಸಾರಿ ಇತ್ತೀಚೆಗೆ ಪ್ರಧಾನಮಂತ್ರಿ ರೋಡ್ ಶೋ ವೇಳೆ ಅವರಿಗೆ ಹೂವನ್ನ ಹಾಕಿ ಸುದ್ದಿಯಾಗಿದ್ರು. ರಾಮ ಮಂದಿರಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಬಂದಿದ್ದ ಅನ್ಸಾರಿ ಅವರಿಗೂ ಮಂದಿರ ಉದ್ಘಾಟನೆಗೆ ಆಹ್ವಾನ ನೀಡಲಾಗಿತ್ತು. ಇದರ ಬೆನ್ನಲ್ಲೇ ಇಕ್ಬಾಲ್ ಅನ್ಸಾರಿ ಇನ್ನೊಂದು ಸ್ಟೇಟ್ಮೆಂಟ್ ನೀಡಿದ್ದಾರೆ. ತೀರ್ಪಿನ ಬೆನ್ನಲ್ಲೇ ದಾನಿಪುರ್ನಲ್ಲಿ ಮಸೀದಿ ನಿರ್ಮಿಸೋದಕ್ಕೆ ಕೇಂದ್ರ ಸರ್ಕಾರ 5 ಎಕರೆ ಜಾಗವನ್ನ ನೀಡಿದೆ. ಆದರೆ ಅಲ್ಲಿ ಮಸೀದಿ ನಿರ್ಮಿಸ್ತೀರಾ ಇಲ್ವಾ ಅನ್ನೋ ಬಗ್ಗೆ ಸಮುದಾಯದ ಯಾರೂ ಕೂಡ ಪ್ರಶ್ನೆ ಮಾಡ್ತಾ ಇಲ್ವಂತೆ. ಅಲ್ಲದೆ ವಕ್ಫ್ ಬೋರ್ಡ್ ಚೇರ್ಮನ್ ಆಗಿರೋ ಜಾಫರ್ ಫರೂಕ್ ಆ ಸ್ಥಳದಲ್ಲಿ ಕೃಷಿ ಮಾಡೋ ಸಲಹೆ ನೀಡಿದ್ದಾರಂತೆ. ಅಲ್ಲಿ ಬೆಳೆಯಲಾಗೋ ಧಾನ್ಯ ಅಥವಾ ಯಾವುದೇ ವಸ್ತುಗಳನ್ನ ಹಿಂದೂ ಹಾಗೂ ಮುಸ್ಲಿಂ ಸಮುದಾಯಕ್ಕೆ ಸಮನಾಗಿ ಹಂಚಿಕೆ ಮಾಡೋಣ, ಈ ಮೂಲಕ ಎರಡೂ ಸಮುದಾಯಗಳ ಮಧ್ಯೆ ಸಾಮರಸ್ಯವನ್ನ ಬೆಳೆಸೋಣ ಅನ್ನೋ ಅಭಿಪ್ರಾಯ ಇದೆ ಅಂತ ಅವರು ತಿಳಿಸಿದ್ದಾರೆ. ಅಲ್ಲದೆ ರಾಮ ಮಂದಿರ ಇನ್ವಿಟೇಷನ್ ಬಂದಿರೋ ಬಗ್ಗೆಯೂ ಸಂತಸ ವ್ಯಕ್ತಪಡಿಸಿರೋ ಅವರು ಉದ್ಘಾಟನೆ ದಿನ ತಾವು ರಾಮ ಮಂದಿರಕ್ಕೆ ತೆರಳುತ್ತಾ ಇರೋದಾಗಿ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಮಂದಿರ ನಿರ್ಮಾಣ ಆಗ್ತಾ ಇರೋದರ ಜೊತೆಗೆ ಅದರ ಉಪಯೋಗಗಳ ಬಗ್ಗೆಯೂ ಮುಕ್ತವಾಗಿ ಮಾತಾಡ್ತಾರೆ ಇಕ್ಬಾಲ್ ಅನ್ಸಾರಿ. ರಾಮ ಮಂದಿರ ನಿರ್ಮಾಣ ಆಗಿದ್ರಿಂದ ಅಯೋಧ್ಯೆಗೆ ಸಾಕಷ್ಟು ಉಪಯೋಗಗಳೇ ಆಗಿವೆ. ಅದರಿಂದ ರಸ್ತೆಗಳ ಅಭಿವೃದ್ಧಿ ಆಯ್ತು, ರೈಲ್ವೆ ಸ್ಟೇಷನ್ಗಳು ಅಪ್ಗ್ರೇಡ್ ಆದ್ವು, ಕನೆಕ್ಟಿವಿಟಿ ಇಂಪ್ರೂವ್ ಆಯ್ತು, ಹೊಸ ಹೊಸ ಅಂಗಡಿಗಳು ತಲೆ ಎತ್ತಾ ಇವೆ. ಇದರಿಂದ ಏನ್ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಮಂದಿರ ನಿರ್ಮಾಣದಿಂದ ಉದ್ಯೋಗಾವಕಾಶಗಳು ಹೆಚ್ಚಾಗಿವೆ ಅನ್ನೋದನ್ನ.
ಹೆಚ್ಚು ಯಾತ್ರಾರ್ಥಿಗಳು ಬಂದಷ್ಟು ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ಆದ್ರಿಂದ ಮಂದಿರ ಆ ಭಾಗದ ಜನತೆ ಪಾಲಿಗೆ ವರವಾಗಿದೆ ಅನ್ನೋದನ್ನ ತಿಳಿಸಿದ್ರು. ಅಲ್ಲದೆ ಮಥುರಾ ಕಾಶಿ ವಿಚಾರದ ಬಗ್ಗೆಯೂ ಅಭಿಪ್ರಾಯ ಹೊರಹಾಕಿದ ಇಕ್ಬಾಲ್, ಅದು ಅಲ್ಲಿನ ಪ್ರದೇಶದ ಜನರ ಇಚ್ಛೆಗೆ ಬಿಟ್ಟಿದ್ದು. ಅದೆಂತ ಸಮಸ್ಯೆ ಇದ್ರೂ ಸುಪ್ರೀಂ ಕೋರ್ಟ್ ಎಲ್ಲರ ವಾದವನ್ನ ಆಲಿಸಿ ಸರಿಯಾದ ತೀರ್ಪನ್ನ ನೀಡಿ ಎಲ್ಲಾ ಸಮಸ್ಯೆಗಳಿಗೂ ಇತಿಶ್ರೀ ಹಾಡುತ್ತೆ ಅನ್ನೋ ಭರವಸೆ ನಮಗಿದೆ ಅನ್ನೋದನ್ನ ಹೇಳ್ಕೊಂಡ್ರು. ಹಾಗಿದ್ರೆ ಸಮಾನ ಮನಸ್ಕರಿರೋ ಈ ದೇಶದಲ್ಲಿ ಇಷ್ಟೆಲ್ಲಾ ಸಮಸ್ಯೆ ಯಾಕಾಯ್ತು ಅಂತ ನೋಡ್ತಾ ಹೋದ್ರೆ ಕಣ್ಮುಂದೆ ಬರೋದೇ ರಾಜಕಾರಣಿಗಳ ಸ್ಟೇಟ್ಮೆಂಟ್. ಹೌದು, ಒಬ್ರು ಹೇಳ್ತಾರೆ ಇಂದು ಅಯೋಧ್ಯೆಯನ್ನ ಕಳ್ಕೊಂಡ್ವಿ, ಇನ್ ಮುಂದೆ ಬೇರೆ ಬೇರೆ ಸ್ಥಳಗಳನ್ನು ಕಳ್ಕೊಳ್ತೀವಿ, ಎಚ್ಚೆತ್ತುಕೊಳ್ಳಿ ಅಂತ. ಇನ್ನೊಬ್ರು ಕೇಳ್ತಾರೆ ಅಯೋಧ್ಯೆಗೆ ಯಾಕೆ ಹೋಗ್ಬೇಕು, ಬೇರೆ ಕಡೆಗಳಲ್ಲಿ ರಾಮ ಇಲ್ವಾ ಅಂತ. ಮತ್ತೊಬ್ರು ಹೇಳ್ತಾರೆ ಉದ್ಘಾಟನೆಗೆ ನಾವು ಬರೋದಿಲ್ಲ, ಅದಿನ್ನೂ ಪೂರ್ತಿ ಆಗಿಲ್ಲ ಅಂತ. ಇಂಥ ಸ್ಟೇಟ್ಮೆಂಟ್ಗಳು ಜನಸಾಮಾನ್ಯರನ್ನ ಪ್ರವೋಕ್ ಮಾಡೋದ್ರಲ್ಲಿ ಅಚ್ಚರಿಯೇ ಇಲ್ಲ. ಅಂದಹಾಗೆ ಇಂಥ ಸ್ಟೇಟ್ಮೆಂಟ್ ನೀಡ್ತಾ ಇರೋರು ಯಾರು ಒಂದೇ ಸಮುದಾಯಕ್ಕೆ ಸೇರಿದವರಲ್ಲ. ಆದ್ರೆ ಇವರೆಲ್ಲರಲ್ಲಿರೋ ಸಾಮ್ಯತೆ ಅಂದ್ರೆ ಅದು ರಾಜಕಾರಣ. ಎಸ್, ರಾಜಕೀಯ ಅನ್ನೋದು ಇಂದು ಯಾವ ಹಂತಕ್ಕೆ ಬಂದಿದೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಬೇಡ ಅನ್ಸುತ್ತೆ. ನಿಮಗೆ ಗೊತ್ತೇ ಇದೆ, ದೇಶದಲ್ಲಿರೋ ಹಲವು ಸಮಸ್ಯೆಗಳ ಪೈಕಿ ಕಾವೇರಿ ಇಶ್ಯೂ ಕೂಡ ಒಂದು. ಬಗೆಹರಿಸಲೇಬೇಕು ಅಂದ್ರೆ ಇವತ್ತಿಗೂ ಕೂಡ ಅದಕ್ಕೆ ಸೊಲ್ಯೂಷನ್ ಇದೆ. ಆದ್ರೆ ಅದು ಯಾವತ್ತಿಗೂ ಬಗೆಹರಿಯೋದಿಲ್ಲ. ಯಾಕೆ ಹೇಳಿ? ಕಾವೇರಿ ನೀರಿನ ವಿಷಯ ಬಗೆಹರಿತು ಅಂದ್ರೆ ಎರಡೂ ರಾಜ್ಯದಲ್ಲಿ ರಾಜಕೀಯ ಮಾಡೋದು ಹೇಗೆ? ನೀವು ಕಾವೇರಿ ವಿಚಾರದಲ್ಲಿ ರಾಜಕಾರಣ ನೋಡ್ತಾ ಹೋದ್ರೆ ತಮಿಳುನಾಡಲ್ಲಿ ಜಯಲಲಿತಾ ಗೆಲ್ತಾ ಇದ್ದಿದ್ದೆ ಈ ವಿಚಾರ ಇಟ್ಕೊಂಡು. ಆದ್ರಿಂದ ಸಮಸ್ಯೆಯೇ ಇಲ್ಲದ ವಿಚಾರದಲ್ಲಿ ಸಮಸ್ಯೆಯನ್ನ ಸೃಷ್ಟಿ ಮಾಡಿ ಅದರಿಂದ ಲಾಭ ಪಡೆಯೋದೇ ರಾಜಕಾರಣಿಗಳ ಉದ್ದೇಶ. ಒಟ್ನಲ್ಲಿ ಬಗೆಹರಿಯೋದೇ ಇಲ್ಲ ಅನ್ನೋ ಸಮಸ್ಯೆಗಳಿಗೂ ಪರಿಹಾರ ಇದೆ ಅನ್ನೋದಕ್ಕೆ ಸದ್ಯ ರಾಮ ಮಂದಿರ ಬೆಸ್ಟ್ ಎಕ್ಸಾಂಪಲ್. ಪ್ರತಿ ಭಾರತೀಯರು ಮಂದಿರದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡ್ರು ಯಾರದ್ದೋ ಸ್ವಾರ್ಥಕ್ಕೆ ಪ್ರೇರೇಪಿತರಾಗಿ ಕೆಲವರು ಅಪಸ್ವರವನ್ನ ಎತ್ತುತ್ತಿದ್ದಾರೆ. ಅಂತವರು ಇಕ್ಬಾಲ್ ಅನ್ಸಾರಿ, ಹುಸೇನ್ ರಂತ ವ್ಯಕ್ತಿಗಳಿಂದ ಕಲಿಯೋದು ಸಾಕಷ್ಟಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.